ಮದ್ದೂರು ತಾಲೂಕಿನಲ್ಲಿರುವ ನಾಲೆಗಳ ಸಮಗ್ರ ಅಭಿವೃದ್ಧಿಗೆ ವಿಶೇಷ ಗಮನ ಹರಿಸಲಾಗಿದೆ ಅಂತ ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ಸಮೀಪದ ಚಾಮನಹಳ್ಳಿಯಲ್ಲಿ ಮದ್ದೂರು ಕೆರೆಯಡಿಯಲ್ಲಿ ಬರುವ ಚಾಮನಹಳ್ಳಿ ನಾಲೆಯ ಸರಪಳಿ 5 ಕಿಲೋಮೀಟರ್ನಲ್ಲಿನ ಅಕ್ವಾಡೆಕ್ಟ್ನ ಉಳಿಕೆ ಕಾಮಗಾರಿಗೆ 75 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಪಟ್ಟಣದ ಕೆಮ್ಮಣ್ಣು ನಾಲೆ ಸೇರಿದಂತೆ ತಾಲೂಕಿನ ಬಹುತೇಕ ನಾಲೆಗಳನ್ನು ಆಧುನೀಕರಣಗೊಳಿಸಲು ಈಗಾಗಲೇ ಯೋಜನೆ ರೂಪಿಸಿದ್ದು, ಶೀಘ್ರವಾಗಿ ಕಾಮಗಾರಿ ಆರಂಭಿಸಿ ರೈತರಿಗೆ ಅನುಕೂಲ ಮಾಡಲಾಗುವುದು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಹಲವಾರು ವರ್ಷಗಳಿಂದ ಅಕ್ವಾಡೆಕ್ಟ್ ನಿರ್ಮಾಣವಾಗದ ಹಿನ್ನೆಲೆಯಲ್ಲಿ ನೀರು ಸಮರ್ಪಕವಾಗಿ ಮುಂದಕ್ಕೆ ಹರಿಯದೆ ರೈತರಿಗೆ ತುಂಬಾ ತೊಂದರೆಯಾಗಿತ್ತು. ಈ ಬಗ್ಗೆ ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಕಾಮಗಾರಿಗೆ ಚಾಲನೆ ನೀಡಿದ್ದು, ಶೀಘ್ರವಾಗಿ ಕಾಮಗಾರಿಗೆ ಕೈಮುಗಿದು ರೈತರಿಗೆ ಉಪಯೋಗವಾಗಲಿದೆ ಅಂತ ತಿಳಿಸಿದರು.
ಇದೊಂದು ಅಕ್ವಾಡೆಕ್ಟು ಸುಮಾರು ವರ್ಷಗಳಿಂದ ಕುಂಠಿತಗೊಂಡಿತ್ತು. ಭಾಳಷ್ಟು ಮುಂದಿನ ರೈತರಿಗೆ ನೀರು ಸರಬರಾಜು ಆಗ್ತಾ ಇರಲಿಲ್ಲ. ಕಳೆದ 6-7 ತಿಂಗಳು ಮೊದಲೇ ಬಂದಾಗ ರೈತರು ಇದೊಂದು ಈ ಥರ ಸಮಸ್ಯೆ ಆಗಿ ನಿಂತೋಗ್ಬಿಟ್ಟಿದೆ, ಇದು ಹೆಂಗಾರು ಮಾಡಿ ಮಾಡಲೇಬೇಕು ಅನ್ನುವಂಥದ್ದು ಮನವಿಯನ್ನು ಮಾಡಿದರು. ಎಲ್ಲೂ ಇದರಲ್ಲೂ ಕೂಡ ಇಲಾಖೆಯಲ್ಲೂ ಸುಮಾರು ಟೆಕ್ನಿಕಲ್ ಸಮಸ್ಯೆಗಳಿದ್ದು ಅವೆಲ್ಲವನ್ನು ನೀರಾವರಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಇತ್ಯರ್ಥವನ್ನು ಮಾಡಿ ಇದಕ್ಕೆ ಕಾಮಗಾರಿಗೆ ಅನುಮೋದನೆಯನ್ನು ತಗೊಂಡು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಭಾಳಷ್ಟು ರೈತರಿಗೆ ಇದರಿಂದ ಅನುಕೂಲ ಆಗ್ತದೆ.
ಶಾಸಕ ಕೆ.ಎಂ.ಉದಯ್ ಅವರು ಸ್ಥಳದಲ್ಲಿದ್ದ ನೀರಾವರಿ ಅಧಿಕಾರಿಗಳನ್ನು ಕರೆದು ರೈತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಇದಕ್ಕೆ ರೈತರು ಸಹಮತ ವ್ಯಕ್ತಪಡಿಸಿದ ಹಿನ್ನೆಲೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ, ಗ್ರಾಮ ಪಂಚಾಯತ್ ಸಿದ್ದರಾಜು, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೀವ್, ಪಿಡಿಒ ಸಂದೀಪ್, ಮುಖಂಡರಾದ ಅಶೋಕ್, ಸಿಪಿ ಕೃಷ್ಣ, ಅರ್ಜುನ, ರಾಮಯ್ಯ, ತ್ಯಾಗರಾಜು, ವಸಂತರಾಜು, ಬ್ಯಾಂಕ್ ಶ್ರೀನಿವಾಸ್, ಬೋರೇಗೌಡ, ನಂದೀಶ್ ಇತರರು ಹಾಜರಿದ್ದರು.